ತಮಗೆ ಒಲಿದು ಬಂದಂಥ ನ್ಯಾಯಾಧೀಶ ಜಡ್ಜ್ ಹುದ್ದೆಯನ್ನು ಬಿಟ್ಟು ಸಮಾಜಕ್ಕಾಗಿ ಸಮಾಜ ಸೇವೆ ಮಾಡಲು ಹಾತೊರೆಯುತ್ತಿತ್ತು ಅವರ ಮನ. ಸಹಕಾರ ರಂಗ ಮೊಳಕೆ ಹಿಡಿಯುತ್ತಿದ್ದ ಕಾಲಮಾನವಾಗಿತ್ತು. ತಮ್ಮ ಸೇವಾ ಮನೋಭಾವನೆಗೆ ಆಯ್ಕೆ ಮಾಡಿಕೊಂಡಿದ್ದು ಅವರು ಸಹಕಾರ ಕ್ಷೇತ್ರವನ್ನು. ತಮಗೆ ಒಲಿದು ಬಂದಿದ್ದ ನ್ಯಾಯಾಧೀಶ ಜಡ್ಜ್, ಕೋರ್ಟ್ ಜಡ್ಜ್ ಹುದ್ದೆಯನ್ನು ತೊರೆದು ಸಹಕಾರ ರಂಗದಲ್ಲಿಯೇ ತಮ್ಮನ್ನು ಬೆಳೆಸಿಕೊಂಡವರು. ರೆಡ್ಡಿ ಸಹಕಾರ ಬ್ಯಾಂಕಿನಲ್ಲಿ ಸತತವಾಗಿ ಇಪ್ಪತ್ತಾರು ವರ್ಷ ವಸಂತಗಳನ್ನು ಪೂರೈಸಿ ಸಮಾಜ ತಮಗೆ ಕೊಟ್ಟ ಅಧ್ಯಕ್ಷ ಸ್ಥಾನಮಾನವನ್ನು ಕಳಂಕರಹಿತವಾಗಿ ಸೇವೆ ಸಲ್ಲಿಸಿದ ಈ ಧೀಮಂತ ನಾಯಕ ಕೆ ಎಲ್ ಪಾಟೀಲರು. ಇವರ ಸೇವಾ ಮನೋಭಾವನೆ, ಇವರ ಸಮಾಜ ಸೇವೆ, ಇವರ ಸಹಕಾರ ರಂಗಕ್ಕೆ ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿದ ಕರ್ನಾಟಕ ರಾಜ್ಯ ಸರ್ಕಾರ ಇವರಿಗೆ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಸತ್ಕರಿಸಿ ಸನ್ಮಾನಿಸಿ ಅವರ ಇಪ್ಪತ್ತಾರು ವರ್ಷಗಳ ಸಮಾಜ ಸೇವೆಗೆ ತಕ್ಕ ಋಣವನ್ನು ತೀರಿಸಿಕೊಂಡಿದೆ. ನಮಸ್ಕಾರ ವೀಕ್ಷಕ ಮಹಾಪ್ರಭುಗಳೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗುರುರಾಜ್ ಮಾಡುವ ನಮಸ್ಕಾರಗಳು. ಇತ್ತೀಚೆಗೆ ರೆಡ್ಡಿ ಸಹಕಾರಿ ಬ್ಯಾಂಕ್ ಧಾರವಾಡ ಶತಮಾನೋತ್ಸವ ಸಂಭ್ರಮವನ್ನು ಆಚರಿಸಿಕೊಂಡಿತು. ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾಗಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಸತತವಾಗಿ ಇಪ್ಪತ್ತಾರು ವರ್ಷಗಳಿಂದ ಅವಿರತವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ ಕೆ ಎಲ್ ಪಾಟೀಲರು. ವೀಕ್ಷಕ ಮಹಾಪ್ರಭುಗಳೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ ಕೆ ಎಲ್ ಪಾಟೀಲರ ಬಗ್ಗೆ, ಶ್ರೀ ಕೆಂಚನಗೌಡ ಲಿಂಗನಗೌಡ ಪಾಟೀಲರ ಬಗ್ಗೆ ಸಂಕ್ಷಿಪ್ತ ಪರಿಚಯ ಮಾಡಿಕೊಡ್ತಾ ಇದೆ. ಕೆ ಎಲ್ ಪಾಟೀಲರು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ರೆಡ್ಡಿ ಸಹಕಾರ ಬ್ಯಾಂಕಿನ ನಿರ್ದೇಶಕರಾಗಿ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಬ್ಯಾಂಕಿನ ಅಧ್ಯಕ್ಷರಾಗಿ ಸತತವಾಗಿ ಇಪ್ಪತ್ತಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ನಿಷ್ಕಳಂಕವಾಗಿ, ಕಳಂಕರಹಿತವಾಗಿ ತಮ್ಮ ಸೇವಾ ಮನೋಭಾವನೆಯನ್ನು ಸೇವೆ ಮೂಲಕ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಅವರ ಒಂದು ದೊಡ್ಡ ಗುಣ. ಹೊಸದೆಹಲಿಯ Cooperative Bank of India C O B ಐದ ನಿರ್ದೇಶಕರಾಗಿದ್ದಾರೆ ಮತ್ತು ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಟ್ರಸ್ಟ್ ಕಮಿಟಿಯ ಟ್ರಸ್ಟಿಯಾಗಿಯೂ ಕಳೆದ ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ ಕೆ ಎಲ್ ಪಾಟೀಲರು. ನೋಡಿ ವೀಕ್ಷಕ ಮಹಾಪ್ರಭುಗಳೇ, ಹುಬ್ಬಳ್ಳಿಯ ಸಿದ್ಧಾರೂಢ ಟ್ರಸ್ಟ್ ಕಮಿಟಿಯಲ್ಲಿ ಸೇವೆ ಮಾಡುವುದು ಅಂದರೆ ಸುಮ್ಮನೆ ಅಲ್ಲ, ಅದು ಒಂದು ರೋಮಾಂಚನಕಾರಿ ವಿಷಯ, ಅದು ಒಂದು ದೊಡ್ಡ ಮಠ. ಓಂ ಎಷ್ಟು ಸತ್ಯವೋ ಅಷ್ಟೇ ಸಿದ್ಧಾರೂಢ ಸ್ವಾಮೀಜಿಗಳ ಮಠವೂ ಅಷ್ಟೇ ಸತ್ಯ. ಯಾಕಂದರೆ ಅಂಥ ಅದ್ಭುತ ಶಕ್ತಿಗಳು, ಮಹಾ ಪವಾಡ ಪುರುಷರ ಶಕ್ತಿಗಳು ಅಲ್ಲಿ ವಾಸವಾಗಿದ್ದಾವೆ. ಇನ್ನು ಓಂ ನಮಃ ಶಿವ ಇದು ನಿರಂತರ ಇಪ್ಪತ್ನಾಲ್ಕು ಇಂಟು ಏಳು ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ಯಾವಾಗಲೂ ಜಪವಾಗ್ತಾನೇ ಇರುತ್ತೆ. ಓಂ ನಮಃ ಶಿವ ಮೂಲಕನೇ ಜಗತ್ತನ್ನು ಗೆದ್ದಿದ್ದಾರೆ ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಗಳು. ಅವರು ಜಗತ್ತಿಗೆ ಸ ಸಾರಿದ ಸಂದೇಶ ಕೂಡ ಅದೇ, ಓಂ ಓಂ ಒಂದೇ ಸತ್ಯ, ಓಂ ನಮಃ ಶಿವ ಅನ್ನಿ ಶಿವನನ್ನು ಕಾಣಿ ಈ ಜಗತ್ತನ್ನು ಅರೀರಿ ಅಂತ ಅವರು ಸಂದೇಶ ಕೊಟ್ಟರು. ಅಂತಲ್ಲಿ ಇವರು ಟ್ರಸ್ಟಿಯಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ ಅಂದರೆ ಇವರ ಸೇವಾ ಮನೋಭಾವನೆಯನ್ನು ನೀವೇ ಗುರುತಿಸಿಕೊಳ್ಳಿ. ಸಹಕಾರ ಕ್ಷೇತ್ರದ ದಿಗ್ಗಜರ ಕುಟುಂಬದಿಂದ ಬಂದಿರುವ ಕೆ ಎಲ್ ಪಾಟೀಲರ ಮೇಲೆ ಹಿರಿಯ ಸಹಕಾರಿಗಳಾದ ಶ್ರೀ ಆರ್ ವೈ ಹುಲಿಕೋಟಿ, ಸಹಕಾರ ರಂಗದ ಭೀಷ್ಮ ಶ್ರೀ ಕೆ ಎಚ್ ಪಾಟೀಲ್ ಹಾಗೂ ಕೆ ಎಸ್ ಪಾಟೀಲರ ಪ್ರಭಾವವಿದೆ. ಹತ್ತೊಂಬತ್ತು ನೂರ ಐವತ್ತೆರಡು ನವೆಂಬರ್ ಇಪ್ಪತ್ತೆರಡರಂದು ಜನಿಸಿರುವ ಕೆ ಎಲ್ ಪಾಟೀಲರು B A L L B ಪದವೀಧರರು. ಬೆಳಗಾವಿ, ಧಾರವಾಡದಲ್ಲಿ ಶಿಕ್ಷಣ ಪಡೆದು ಧಾರವಾಡದಲ್ಲಿ ವಕೀಲ ವೃತ್ತಿಯನ್ನು ಆರಂಭಿಸಿ ನೆಲೆ ನಿಂತವರು. ದಕ್ಷ ಆಡಳಿತಕ್ಕೆ ಹೆಸರಾಗಿರುವ ಕೆ ಎಲ್ ಪಾಟೀಲರ ನೇತೃತ್ವ ರಡ್ಡಿ ಸಹಕಾರ ಬ್ಯಾಂಕು ಪಟ್ಟಣ ಸಹಕಾರ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪ್ರತಿಷ್ಠಿತ ಬ್ಯಾಂಕೊಂದು ಗುರುತಿಸಿಕೊಂಡಿದೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಕೆ ಎಲ್ ಪಾಟೀಲರು ಪಡೆದುಕೊಂಡಿದ್ದಾರೆ. ಇದು ಅವರ ಒಂದು ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿ. ಈ ಕೆ ಎಲ್ ಪಾಟೀಲರ ಸೇವಾ ಮನೋಭಾವವನ್ನು ಗುರುತಿಸಿದ ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೆ ಒಂದು ಅಲ್ಪ ಕಾಣಿಕೆಯನ್ನು, ಅಂದರೆ ಸಹಕಾರ ರತ್ನ ಅಂತ ಒಂದು ಪ್ರಶಸ್ತಿ ಕೊಟ್ಟಿರುವುದು ಒಂದು ಹೆಮ್ಮೆಯ ವಿಷಯ. ಆದರೂ ಇದಕ್ಕಿಂತ ಹೆಚ್ಚಿನ ಒಂದು ದೊಡ್ಡ ಪ್ರಮಾಣದ ಪ್ರಶಸ್ತಿಗಳು ಅವರಿಗೆ ಲಭಿಸಲಿ, ಅವರಿಗೆ ಆಯುರ ಆರೋಗ್ಯ ಸಿಗಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಈ ಸಮಾಜಕ್ಕೆ ಕೊಡಲೆಂದೇ ನಾವು ಹಾರೈಸುತ್ತೇವೆ. ನಮ್ಮ ಪಬ್ಲಿಕ್ ಚಾನಲ್ ಕೂಡ ಹಾರೈಸುತ್ತೆ, All India Social Media Union ಕೂಡ ಹಾರೈಸುತ್ತೆ. ನೋಡಿ, ಕರ್ನಾಟಕ ಸರ್ಕಾರ ಕೊಡುವ ಸಹಕಾರ ರತ್ನ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಇದಕ್ಕಾಗಿ ಬ್ಯಾಂಕಿನ ಅಧ್ಯಕ್ಷ ಖ್ಯಾತ ವಕೀಲರಾದ ಕೆ ಎಲ್ ಪಾಟೀಲರಿಗೆ ಹಿರಿಯ ಸಹಕಾರಿಗಳು, ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿಗಳು ಅಭಿನಂದನೆಗಳನ್ನು ಕೋರಿದ್ದಾರೆ. ಮೇಲಾಗಿ ಧಾರವಾಡ, ಗದಗ, ಹಾವೇರಿ ಈ ಬ್ಯಾಂಕಿ ಎಲ್ಲೆಲ್ಲಿ ಕಾರ್ಯ ಮಾಡ್ತಾ ಇದೆ ಅವರೆಲ್ಲ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಯಾ ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ, ಭಾರತ ದೇಶದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ ಬನ್ನಿ. ಅವರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಸಿಗಲಿ, ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲಿ. ಈ ಪ್ರಪಂಚಕ್ಕೆ ಸಹಕಾರ ಕ್ಷೇತ್ರ ಒಂದು ಒಂದು ದೊಡ್ಡ ಕೊಡುಗೆ ನೀಡಿದಂಥ ಈ ಗದಗ್ ಜಿಲ್ಲೆಯನ್ನು, ಗದಗ್ ನಗರವನ್ನು, ಗದಗಿನ ಹೆಸರನ್ನು ಇನ್ನೂ ಹೆಚ್ಚಿನ ಪ್ರಕಾಶಮಾನವಾಗಲಿ ಈ ದೇಶದಲ್ಲಿ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.